ಅವರಿದ್ರೆ ಅಟ್ ಲೀಸ್ಟ್ ಈ ಬೇರೆ ಬಿಟ್ಬಿಡಿ ರಸ್ತೆಗಳು ಕುಂಟೆಗಳ ಒತ್ತುವರಿ ತೆರವು ಮಾಡಲ್ಲ ಅಂದ್ರೆ ಮಾಡ್ತಿರಿ ನಿಂತಿರೋರು ಅರ್ಧ ಜನ ಸರ್ಕಾರಿ ಜಾಗ ಅಂದ್ರೆ ರಸ್ತೆಗಳು ಕುಂಟೆ ಕಟ್ಟೆ ಇವುಗಳೇ ನಿಂತಿದ್ದಾರೆ ಏನ್ ಅದನ್ನು ಮಾಡಲ್ಲ ಅಂದ್ರೆ ಏನಪ್ಪ ಅವ್ರು ಯಾರ ಅವ್ರು ಏಡಿ ಎಲ್ಲ ಸಪೋರ್ಟ್ ಮಾಡಲ್ಲ ಅಂತ ಅಂದ್ರೆ ಅವ್ರಿಗೆ ಬೇಕೋ ಬಟ್ ನೀವು ಮಾಡ್ ಕೇಳಿದ್ರೆ ಒಬ್ಬರಿದ್ದಾರೆ ಅಂತ ಹೇಳ್ತಾರೆ ಇದೇನು ಒಂದು ಕಾರಣ ಜನ ಎಲ್ಲ ಸುತ್ತುತ್ತಾ ಇರೋ ದಿನ ಸುತ್ತಾ ಇರೋದು ಅದಕ್ಕೆ ಸರ್ ಇಲ್ಲಿ ಹೊರಗಡೆ ಇರೋರಿಂದ ಅವರೇ ಇದ್ದಾರೆ ಹೊಡಗೋದ್ರೆ ಅದೇ

ಇದು ಇವ್ರದೇನು ಇದು ಎ ಸಿ ಇವ್ರದ್ದು ಪರವಾಗಿ ಆರ್ಡರ್ ಮಾಡಿದ್ದಾರೆ ಖಾತೆ ಮಾಡಬೇಕು ಖಾತೆ ನೀವು ತಂಪು ಕೊಡಬೇಕು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಏನು ನಾನು ಸ್ಟಡಿ ಮಾಡ್ತೇನೆ ಒಂದು ತಿಂ ಕಾಲ ಅದು ಒಂದು ತಿಂಗಳ ಅದು ಹೊರತಾಗಿ